ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನನ್ನ ಮತ್ತೊಂದು ವೀಡಿಯೋಗೆ ಎಲ್ರಿಗೂ ಸ್ವಾಗತ. ಇದು ನಮ್ಮ ಮಹತ್ತೊಂದು ಬರ್ತಡೇ ಇತ್ತು, ಆವತ್ತಿನ ದಿನದ ವ್ಲಾಗ್ ಆಗಿರುತ್ತೆ. ಮಹತ್ಗೆ ಡ್ರೆಸ್ ತರೋಣ ಅಂತೇಳ್ಬಿಟ್ಟು ನಮ್ಮ ಮನೆ ಹತ್ರ ಇರುವ ಡ್ರೆಸ್ ಸರ್ಕಲ್ಗೆ ಹೋದ್ವಿ. ಇವನಿಗೆ ವರ್ಷಕ್ಕೊಂದು ಸರಿ ಬರ್ತಡೇ ದಿನ ಇವನು ಇವನು ಯಾವುದು ಡ್ರೆಸ್ ಇಷ್ಟಪಡ್ತಾನೋ ಅದೇ ಡ್ರೆಸ್ಸೇ ಕೊಡಿಸೋದು. ಅಂದರೆ ಇವನಿಗೆ ಜಾಸ್ತಿ ನಾವು ಬಟ್ಟೆ ತೆಗೆಯೋದಕ್ಕೆ ಹೋಗಲ್ಲ, ಯಾಕಂದರೆ ಸ್ಕೂಲ್ಗೆ ಹೋಗ್ತಾ ಇರೋದ್ರಿಂದ ಅವನಿಗೆ ಯೂನಿಫಾರಮ್ಮೇ ಇರುತ್ತೆ, ಊರಿಗೆ ಹೋಗೋದು ಕಡಿಮೆ. ಹಾಗಾಗಿ ಇವನಿಗೆ ಬಟ್ಟೆ ಜಾಸ್ತಿ ತೆಗಿಯಲ್ಲ, ಡೈಲಿ ವೇರ್ದು ಮಾತ್ರ ಅವಾಗವಾಗ ತಗೊಳ್ತಾ ಇರ್ತೀನಿ. ಈ ಥರ ಬಟ್ಟೆ ಎಲ್ಲನ ಅವ್ನ ಬರ್ತಡೇ ಮತ್ತು ಯುಗಾದಿ ಹಬ್ಬದಲ್ಲಿ, ದಸರಾ ಟೈಮಲ್ಲಿ ಮಾತ್ರ ಅವನಿಗೆ ವರ್ಷಕ್ಕೊಂದು ಎರಡರಿಂದ ಮೂರು ಸಲ ಸ್ವಲ್ಪ ಕಾಸ್ಟ್ಲಿದು ತೊಗೊಳ್ತೀವಿ. ಬರ್ತಡೇ ದಿನ ಮಾತ್ರ ಅವ್ನಿಗೆ ಯಾವ್ದು ಇಷ್ಟನೋ ಅದೇ ನಮ್ಮ ಮನೆಯವ್ರು ಕೊಡಿಸೋದು ಅವನಿಗೆ. ಇವತ್ತಂತೂ ಡ್ರೆಸ್ ಸರ್ಕಲ್ಲಿ ಬಂದಿದ್ದ ತಕ್ಷಣ ಅವನಿಗೆ ಕಣ್ಣಿಗೆ ಬಿದ್ದಿದ್ದೆ ಈ ಡ್ರೆಸ್ಸು. ಯಾವುದು ಇಷ್ಟಪಡಲಿಲ್ಲ, ಇದೊಂದೇ ತೊಗೊಂಡ. ನಾನು ಬೇಡ ಕಣೋ, ಸ್ವಲ್ಪ ಕಾಸ್ಟ್ಲಿ ಆಯಿತು ಅಂದರೆ ಕೇಳಲೇ ಇಲ್ಲ ಅವನು. ಪ್ಯಾಂಟ್ ಒಂದೇ ಬಂದುಬಿಟ್ಟು ಸಾವಿರದ ಐನೂರ ಐವತ್ತಾಯಿತು. ಮತ್ತು ಕೋಟುನು ಟೀ ಶರ್ಟ್ಸೇ ಅದು ಎರಡು ಎರಡು ಸಾವಿರದ ಇನ್ನೂರ ನಲ್ವತ್ತೈದು ರೂಪಾಯಿ ಆಯಿತು. ಟೋಟಲ್ ಎರಡು ಬಂದುಬಿಟ್ಟು ಪ್ಯಾಂಟು, ಕೋಟು, ಟೀ ಶರ್ಟು ಮೂರುವರೆ ಸಾವಿರ ರೂಪಾಯಿ ಏನೋ ಆಯಿತು.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನನ್ನ ಮತ್ತೊಂದು ವೀಡಿಯೋಗೆ ಎಲ್ರಿಗೂ ಸ್ವಾಗತ. ಈಗ ಟೈಮ್ ಬಂದು ಮೂರುವರೆ ಆಗಿದೆ. ಎದ್ದಿದ್ದೀನಿ, ಬೇಗ ಎದ್ದೆ, ಯಾಕಂದರೆ ಇವತ್ತು ಮಹತ್ತೊಂದು ಬರ್ತಡೇ ಇದೆ. ಹಂಗಾಗಿ ನೈಟು ಕರೆಂಟೇ ಇರಲಿಲ್ಲ. ನಿನ್ನೆ ಮಾರ್ಕೆಟ್ಗೆ ಹೋಗಿ ಬಂದೆ. ಬಂದು ಅವನಿಗೆ ಮತ್ತೆ ಡ್ರೆಸ್ ಸರ್ಕಲ್ಗೆ ಹೋದೆ, ಅವನಿಗೆ ಡ್ರೆಸ್ ತರೋಣ ಅಂತೇಳ್ಬಿಟ್ಟು. ಮನೆಗೆ ಬರೋಷ್ಟರಲ್ಲಿ ಎಂಟು ಗಂಟೆ ಆಯಿತು. ಬಂದು ನೋಡಿದರೆ ಕರೆಂಟೇ ಇಲ್ಲ. ನನಗೆ ಬೇರೆ ಮಾರ್ಕೆಟ್ಗೆ ಹೋಗಿ ಬಂದು ಸುಸ್ತಾಗಿಬಿಟ್ಟಿತ್ತು, ಹಾಗಾಗಿ ಮಲ್ಕೊಂಬಿಟ್ಟೆ. ನೈಟೆಲ್ಲ ನಿದ್ದೆನೇ ಬರ್ತಾಯಿಲ್ಲ, ಕೆಲಸ ಎಲ್ಲ ಹಂಗೆ ಇದೆ ಅಂತೇಳ್ಬಿಟ್ಟು ಮೂರು ಗಂಟೆಗೆ ಎದ್ದೆ. ಎದ್ದು ಸ್ವಲ್ಪ ಹೊತ್ತು ಅದು ಇದು ನೋಡಿಕೊಂಡು ಈಗ ತಿಂಡಿ ನಾಲ್ಕು ನಾಲ್ಕು ಗಂಟೆ ಆಗಿದೆ. ತಿಂಡಿಗೆ ರೆಡಿ ಮಾಡೋಣ, ರೆಡಿ ಮಾಡಿರ್ತೀನಿ, ಆಮೇಲೆ ಮಾಡೋಣ ಅಂತ. ಮಶ್ರೂಮ್ ತೊಗೊಬಂದಿದ್ದೆ ನೈಟು, ಮಶ್ರೂಮು ಬಿರಿಯಾನಿ ಮಾಡೋಣ ಅಂತ. ಹಾಗೆ ಅವನು ಜಾಮೂನ್ ಕೇಳಿದ್ದಾನೆ, ಹಾಗಾಗಿ ಬೇಗ ಎದ್ದೆ. ಕೆಲಸ ಎಲ್ಲ ಹಂಗೆ ಇತ್ತು, ಪಾತ್ರೆ ಎಲ್ಲನ ಬೇಗ ಎದ್ದೆ ಮಾಡೋಣ ಅಂತ ಹೇಳ್ಬಿಟ್ಟು ಹಾಗೆ ಬ್ಲಾಗ್ ಸಹ ಶುರು ಮಾಡಿದೆ. ಬನ್ನಿ ಇವತ್ತು ಬನ್ನಿ ನಾನು ಯಾವ ರೀತಿ ಮಶ್ರೂಮ್ ಬಿರಿಯಾನಿ ಮಾಡ್ತೀನಿ ಅಂತ ಹಾಂ ತೋರಿಸ್ಕೊಡ್ತೀನಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ವಿಡಿಯೋಕ್ಕೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಬನ್ನಿ.
ಕಾರ್ತಿಕ ಮಾಸ ಇರೋದ್ರಿಂದ ನಾನ್ ವೆಜ್ ತಿನ್ನಲ್ಲ ನಮ್ಮ ಮನೆಯಲ್ಲಿ. ಹಂಗಾಗಿ ಅವನಿಗೆ ಮಶ್ರೂಮ್ ಅಂದರೆ ತುಂಬ ಇಷ್ಟ. ಇದರಲ್ಲಿ ಬಿರಿಯಾನಿ, ಪಲಾವ್ ಮಾಡಿದರೆ ತುಂಬ ಇಷ್ಟಪಟ್ಟು ತಿಂತಾನೆ. ಹಂಗಾಗಿ ಒಂದೆರಡು ಪ್ಯಾಕೆಟು ತೊಗೊಬಂದಿದ್ದೆ. ಈಗ ಅದನ್ನೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ನಿ. ಮಸಾಲೆಗೆ ನೋಡ್ಕೊಳ್ಳೋದಾದರೆ ಒಂದು ಐದಾರು ಹಸಿಮೆಣ್ಸಿನ್ಕಾಯಿ, ಒಂದು ಇಂಚಾಗುವಷ್ಟು ಶುಂಠಿ, ಒಂದೆರಡು ಗೆಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ತೊಗೊಂಡಿದ್ನಿ. ಇಲ್ಲಿ ಬಂದುಬಿಟ್ಟು ಗರಂ ಮಸಾಲೆಗೆ ಚಕ್ಕೆ, ಲವಂಗ, ಮರಾಠ ಮೊಗ್ಗು, ಕಲ್ಲುವು, ಪಲಾವ್ ಎಲೆ ಅದನ್ನೆಲ್ಲ ತೊಗೊಂಡಿದ್ದೀನಿ. ಈಗ ಒಂದು ಪಾತ್ರೆಗೆ ಒಂದು ಮೂರು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಈ ಗರಂ ಮಸಾಲೆ ಏನು ತೊಗೊಂಡಿದ್ನ ಅದನ್ನ ಹಾಕ್ಕೊಂಡು ಒಂದು ಎರಡು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಜೊತೆಗೆ ನಾನು ಪುದೀನ ಸೊಪ್ಪು ಹಾಕ್ತೀನಿ. ಇದನ್ನ ಮಿಕ್ಸಿಗೆ ರುಬ್ಬ ರುಬ್ಬೋದಕ್ಕೆ ಹೋಗಲ್ಲ ಪುದೀನ. ಈ ಥರ ಒಗ್ಗರಣೆಯಲ್ಲಿ ಫ್ರೈ ಮಾಡೋದ್ರಿಂದ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಇದು ಹಸಿ ಸ್ಮೆಲ್ಲೆಲ್ಲ ಚೆನ್ನಾಗಿ ಹೋಗುತ್ತೆ ಒಗ್ಗರಣೆಯಲ್ಲಿ ಫ್ರೈ ಮಾಡಿದರೆ. ಇತ್ತೀಚೆಗೆ ನಾನು ಪುದೀನ ಸೊಪ್ಪು ರುಬ್ಬೋದಕ್ಕೆ ಹೋಗಲ್ಲ, ಕೊತ್ತಂಬರಿ ಸೊಪ್ಪು ಮಾತ್ರ ಒಂದು ಸ್ವಲ್ಪ ರುಬ್ಕೊಳ್ತೀನಿ ಅಷ್ಟೇ. ಇವತ್ತು ಪಾತ್ರೆಯಲ್ಲೇ ಮಾಡ್ತಾಯಿದ್ನಿ ಮಶ್ರೂಮ್ ಪಲಾವ್ನ, ಯಾಕಂದರೆ ಎರಡು ಟೈಮ್ಗೂ ಆಗಲಿ ಅಂತೇಳ್ಬಿಟ್ಟು ಪಾತ್ರೆಯಲ್ಲೇ ಮಾಡ್ತಾಯಿದ್ನಿ. ಯಾಕಂದರೆ ಇವತ್ತು ಸಿಕ್ಕಾಪಟ್ಟೆ ಕೆಲಸ ಇದೆ, ಹಂಗಾಗಿ ನೈಟೇ ಒಂದೇ ಸಲ ಅಡುಗೆ ಮಾಡೋಣ, ಬೆಳಗ್ಗೆ ಮಧ್ಯಾಹ್ನ ಇದೇ ತಿಂದ್ಕೊಳ್ಳೋಣ ಅಂತೇಳ್ಬಿಟ್ಟು ಸ್ವಲ್ಪ ಜಾಸ್ತಿನೇ ಮಾಡಿದ್ದೆ. ಈರುಳ್ಳಿ ಎಲ್ಲ ಸ್ವಲ್ಪ ಫ್ರೈ ಆದಮೇಲೆ ಒಂದೆರಡು ಟೊಮೊಟೊ ಹಾಕ್ಕೊಂಡು ಅದು ಸ್ವಲ್ಪ ಫ್ರೈ ಆಗಿದ ತಕ್ಷಣ ಈಗ ನಾನ್ನೂರು ಗ್ರಾಮ್ ಮಶ್ರೂಮ್ ಹಾಕ್ಕೊಂಡು ಸ್ವಲ್ಪ ಉಪ್ಪು ಅರಿಶಿನ ಹಾಕ್ಕೊಂಡು ಒಂದೆರಡು ನಿಮಿಷ ಚೆನ್ನಾಗಿ ಹುರ್ಕೊಳ್ತೀನಿ. ಇದು ಹಸಿ ಸ್ಮೆಲ್ ಹೋಗೋವರೆಗೂ ಮಶ್ರೂಮು ಸ್ವಲ್ಪ ಸ್ಮೆಲ್ ಬರುತ್ತೆ, ಹಂಗಾಗಿ ಸ್ವಲ್ಪ ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ಮಶ್ರೂಮು ಒಂದೆರಡು ನಿಮಿಷ ಚೆನ್ನಾಗಿ ಹುರ್ಕೊಂಡಾದ್ಮೇಲೆ ಈಗ ರುಬ್ಬಿರೋ ಅಂಥ ಮಸಾಲೆ ಹಾಕ್ಕೊಂಡು ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲನ ಅದಾಗಿದ ತಕ್ಷಣ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಧನಿಯಾ ಪೌಡ್ರು, ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಗರಂ ಮಸಾಲ, ಒಂದೆರಡು ಟೇಬಲ್ ಸ್ಪೂನ್ ಆಗುವಷ್ಟು ಗಟ್ಟಿ ಮೊಸರು. ಇವತ್ತು ರುಬ್ಬೋದಕ್ಕೆ ತೆಂಗಿನಕಾಯಿ ಹಾಕಿಲ್ಲ, ಹಂಗಾಗಿ ಮೊಸರು ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲ ಹಾಕ್ಕೊಂಡು ಹಸಿ ಸ್ಮೆಲ್ ಹೋಗೋವರೆಗೂ ಒಂದು ಐದು ನಿಮಿಷ ಚೆನ್ನಾಗಿ ಹುರ್ಕೋಬೇಕು ಮಸಾಲೆನ. ಈಗ ಒಂದು ಐದು ನಿಮಿಷ ಚೆನ್ನಾಗಿ ಹುರ್ಕೊಂಡಿದ್ನಿ. ಇಲ್ಲಿ ನಾನು ಒಂದೂವರೆ ಲೀಟ್ರ್ ಆಗೋಷ್ಟು ನೀರನ್ನ ಹಾಕ್ಕೊಳ್ತಾ ಇದ್ನಿ. ಮುಕ್ಕಾಲು ಕೆ ಜಿ ಅಕ್ಕಿ ತೊಗೊಂಡಿದ್ದೆ, ಹಂಗಾಗಿ ಒಂದೂವರೆ ಲೀಟ್ರ್ ಆಗೋಷ್ಟು ನೀರನ್ನ ಹಾಕ್ಕೊಳ್ತಾ ಇದ್ನಿ. ಅಕ್ಕಿನ ಒಂದು ಹತ್ತು ನಿಮಿಷ ನೆನೆಸಿದ್ದೆ. ನೆನೆಸಿ ಮಾಡೋದ್ರಿಂದ ಅಕ್ಕಿನ ತುಂಬ ಸಾಫ್ಟಾಗಿ ಬರುತ್ತೆ ಮತ್ತು ಬೇಗ ಆಗುತ್ತೆ, ಬಿರಿಯಾನಿ ಆಗಲಿ ಪಲಾವ್ ಆಗಲಿ. ಅಕ್ಕಿನ ಒಂದು ಹತ್ತು ನಿಮಿಷ ನೆನೆಸ್ಬಿಟ್ಟು ನೀಟಾಗೆಲ್ಲ ತೊಳೆದು ನೀರು ಬಸ್ತಿ ಇಟ್ಕೊಂಡಿದ್ದೀನಿ. ಈಗ ನೀರು ಸಹ ಚೆನ್ನಾಗಿ ಕುದಿ ಬಂದಿದೆ. ಈಗ ತೊಳೆದಿರೋಂಥ ಅಕ್ಕಿನ ಹಾಕ್ಕೊಳ್ತೀನಿ. ಅಕ್ಕಿ ಹಾಕ್ಬಿಟ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು ಅರ್ಧ ಹೋಳಾಗುವಷ್ಟು ನಿಂಬೆ ರಸ, ರುಚಿಗೆ ತಕ್ಕಷ್ಟು ಉಪ್ಪು, ಇದನ್ನೆಲ್ಲ ಹಾಕ್ಬಿಟ್ಟು ಚೆನ್ನಾಗೆಲ್ಲ ಒಂದು ಮಿಕ್ಸ್ ಕೊಟ್ಟು ಒಂದು ಪ್ಲೇಟ್ನ ಮುಚ್ಚಿದರೆ ಆಗಿಬಿಡುತ್ತೆ. ಕುಕ್ಕರ್ಕಿನ್ನ ಈ ಪಾತ್ರೆಯಲ್ಲಿ ಮಾಡೋದು ತುಂಬ ಟೇಸ್ಟಿಯಾಗಿ ಬರುತ್ತೆ. ಕುಕ್ಕರಲ್ಲಿ ಮಾಡಿದ್ವಿ ಅಂದರೆ ಕೆಲವೊಂದು ಸಲ ಸೀದೋಗೋ ಚಾನ್ಸ್ ಇರುತ್ತೆ. ಹಂಗಾಗಿ ನಾನು ಇತ್ತೀಚೆಗೆ ಪಾತ್ರೆಯಲ್ಲೇ ಮಾಡ್ತೀನಿ. ತುಂಬಾ ಚೆನ್ನಾಗಿ ಬಂದಿತ್ತು ಟೇಸ್ಟ್ ಅಂತೂ. ಈಗ ಇದಾಗೋ ಅಷ್ಟರಲ್ಲಿ ನಮ್ಮ ಮನೆಯಲ್ಲಂತೂ ಮಹತ್ಗೆ ಕಂಪಲ್ಸರಿ ಮೊಸರು ಬಜ್ಜಿ ಇರಲೇಬೇಕು. ಹಂಗಾಗಿ ಅಕ್ಷಯಕಲ್ಪ ಅವ್ರದ್ದು ಸೌತೆಕಾಯಿ ಸಹ ತೊಗೊಂಡಿದ್ದೀನಿ. ನಿನ್ನೆ ಹೆಸ್ರು ಕಾಳು ಸಹ ನೆನೆಸಿಟ್ಟಿದ್ದೆ, ಮೊಳಕೆ ಸಹ ಬಂದಿದೆ. ಈಗ ಸಾಂಬಾರು ಮಾಡಬೇಕು, ನೈಟ್ ಮಾಡೋಣ ಅಂತೇಳ್ಬಿಟ್ಟು ಈಗ ಅದನ್ನ ಸೈಡ್ಗೆ ಎತ್ತಿಟ್ಟೆ. ಹಾಗೆ ಮೊಸರು ಬಜ್ಜಿಗೆ ಒಂದು ಈರುಳ್ಳಿ ಸೌತೆಕಾಯಿ ಎಲ್ಲ ಕಟ್ ಮಾಡಿಟ್ಟೆ. ಮಹತ್ತು ಈಗ ದೇವ್ರ ಪೂಜೆ ಮಾಡ್ತಾಯಿದ್ದಾನೆ. ಇವತ್ತು ಅವನಿಗೆ ನೀನೇ ಮಾಡಪ್ಪ ಅಂತ ಹೇಳಿದೆ, ದೇವ್ರ ಪೂಜೆ ಅವನೇ ಮಾಡ್ತಾಯಿದ್ದಾನೆ. ನೋಡಿ, ಮಹತ್ತನ ಡ್ರೆಸ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಸ್ವಲ್ಪ ಕಾಸ್ಟ್ಲಿ ಅನ್ನಿಸ್ತು, ಆದರೂ ಚೆನ್ನಾಗಿರೋದು ಬೇಕು ಅಂದರೆ ಕಾಸ್ಟ್ಲಿ ಆದರೂ ಪರವಾಗಿಲ್ಲ ಬಿಡು ಅಂತೇಳ್ಬಿಟ್ಟು ಅವ್ನು ಇಷ್ಟಪಟ್ಟಿರೋದೇ ಕೊಡಿಸಿದ್ವಿ. ತುಂಬಾ ಚೆನ್ನಾಗಿದೆ ಡ್ರೆಸ್ ಮಾತ್ರ. ಪ್ರತೀಕ್ ಅಳ್ತಾನೇ ಇದ್ದಾನೆ, ಅವನಿಗೆ ಈಗ ಫೋನು ಬೇಕಾಗಿತ್ತು, ಹಂಗಾಗಿ ಅಳ್ತಾ ಇದ್ದಾನೆ. ತಿಂಡಿ ತಿನ್ಸೋಕ್ಕೋದ್ರೂ ತಿಂತಾ ಇರಲಿಲ್ಲ.
ಮಹತ್ತನ್ನ ಸ್ಕೂಲಿಗೆ ಕಳಿಸ್ಬಿಟ್ಟು ಇವತ್ತು ನಾನು ನಿನ್ನೆ ಮಾರ್ಕೆಟಿಗೆ ಹೋಗಿದ್ದೆ. ಸ್ಯಾರಿ ಎಲ್ಲ ಈ ಸರಿ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಕಲೆಕ್ಷನ್ ಎಲ್ಲನ, ಸ್ವಲ್ಪ ಜಾಸ್ತಿನೇ ಸ್ಟಾಕ್ ಸಹ ಹಾಕ್ಸಿದ್ದೀನಿ. ಹಾಗಾಗಿ ವೀಡಿಯೋ ಮಹತ್ತನ ಸ್ಕೂಲಿಗೆ ಕ ದೇವಸ್ಥಾನಕ್ಕೆಲ್ಲ ಕರ್ಕೊಂಡೋಗ್ಬಿಟ್ಟು ಅವನ್ನ ಸ್ಕೂಲಿಗೆ ಕಳಿಸಿ ನಾನು ಈಗ ಪ್ರತೀಕನ್ ಮಲಗಿಸ್ಬಿಟ್ಟು ಸೀರೆ ವೀಡಿಯೋನ ಮಾಡ್ತಾಯಿದ್ದೀನಿ. ಈಗ ಸ್ಯಾರಿ ವೀಡಿಯೋಸ್ ಮಾಡೋದಕ್ಕೆ ಇನ್ನೂ ಸ್ವಲ್ಪ ಟೈಮೇ ಸಿಗ್ತಾಯಿಲ್ಲ. ಯಾಕಂದರೆ ಸ್ಯಾರಿ ವೀಡಿಯೋ ಮಾಡಬೇಕಾದ್ರೆ ಪ್ರತೀಕ್ ಇರ್ತಾನೆ, ಅವ್ನು ತುಂಬ ತೀಟೆ ಮಾಡ್ತಾನೆ. ಅವನ್ನ ಕಟ್ಟ್ಯಾಕೆ ಮಾಡೋದಕ್ಕೂ ಕಷ್ಟ ಆಗುತ್ತೆ, ಅವನ್ನ ಮಲಗಿಸಿ ಮಾಡೋದಕ್ಕೂ ಕಷ್ಟ ಆಗುತ್ತೆ. ನನಗಿನ್ನೂ ಸ್ವಲ್ಪ ಸೀರೆ ವೀಡಿಯೋ ಮಾಡೋದಕ್ಕೆ ಕಷ್ಟನೇ ಆಗ್ತಾಯಿದೆ. ಯಾಕಂದರೆ ವೀಡಿಯೋ ಮಾಡ್ಕೊಳ್ತೀನಿ, ವೀಡಿಯೋ ಮಾಡಿಕೊಂಡು ವಾಯ್ಸ್ ಒಂದು ಸಲ ಕೊಡ್ತೀನಿ, ಡೈರೆಕ್ಟು ವಾಯ್ಸ್ ಕೊಡೋಕ್ಕೆ ಆಗಲ್ಲ, ಏನಾದರೂ ಒಂದು ಪ್ರಾಬ್ಲಮ್ ಆಗ್ತಾಯಿರುತ್ತೆ. ಸ್ವಲ್ಪ ಜೋರಾಗಿ ಮಾತಾಡೋಕ್ಕೋದ್ರೆ ಪ್ರತೀಕ್ ಎದ್ದೇಳ್ತಾನೆ, ಅವನ್ನ ಮಲಗಿಸೇ ಮಾಡಬೇಕು. ಅವ್ನು ಎದ್ಮೇಲೆ ನಾನು ಸೀರೆ ವೀಡಿಯೋ ಮಾಡ್ತೀನಿ ಅಂದರೆ ಆಗೋದೇ ಇಲ್ಲ. ಸ್ವಲ್ಪ ಜೋರಾಗಿ ಮಾತಾಡಿದರೆ ಅವನದೊಂದು ಭಯ, ಎದ್ದೇಳ್ತಾನೆ ಅಂತ. ಹಾಗಾಗಿ ಒಂದು ಸಲ ವೀಡಿಯೋ ಮಾಡ್ಕೊಳ್ತೀನಿ, ಇನ್ನೊಂದು ಸಲ ವಾಯ್ಸ್ ಕೊಡ್ತೀನಿ, ತುಂಬ ಕಷ್ಟನೇ ಆಗ್ತಾಯಿದೆ. ಈ ಸ್ಯಾರಿ ಪ್ಯಾಟ್ರನ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದ್ದಾವೆ ಸ್ಯಾರಿಗಳು. ಎರಡು ಸಾವಿರದ ಆರುನೂರ ಐವತ್ತು ರೂಪಾಯಿ, ತುಂಬ ಪ್ರೀಮಿಯಂ ಕ್ವಾಲಿಟಿಯಲ್ಲಿದ್ದಾವೆ. ಇದರಲ್ಲಿ ಸುಮಾರು ಥರ ಕ್ವಾಲಿಟಿಗಳು ಬರ್ತವೆ. ನಾನು ಅದನ್ನು ಸಹ ನಾನು ಇವತ್ತು ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಇದೇ ಥರ ಕ್ವಾಲಿಟಿಯಲ್ಲಿ ಇನ್ನೊಂದು ಸ್ವಲ್ಪ ಲೋ ಕ್ವಾಲಿಟಿ ಇರೋದು, same colour, same shining, same design, ಎರಡೆರಡು ಥರ ನಾನು ಕ್ವಾಲಿಟಿನ ತಂದಿದ್ದೀನಿ. ಯಾಕಂದರೆ ತುಂಬ ಜನ ಕನ್ಫ್ಯೂಸ್ ಆಗಿ ಕೇಳ್ತಾರೆ, ಇದೇ ಥರ ಇದೆ, ಅದು ಅಷ್ಟು ಕೊಟ್ಟರು ಇಷ್ಟು ಕೊಟ್ಟರು, ಸೇಮ್ ಕಲರು ಸೇಮ್ ಡಿಸೈನ್ ಅಂತ ಕೇಳ್ತಾರೆ ಅವರು. ಸ್ಯಾ
ಈಗ ಸಂಜೆ ಬ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ನಿ. ಇವತ್ತು ಕಾರ್ತಿಕ ಹುಣ್ಣಿಮೆ ಇರೋದ್ರಿಂದ ದೇವಸ್ಥಾನದಲ್ಲಿ ದೀಪ ಹಚ್ತಾರೆ. ಹಾಗಾಗಿ ಇವತ್ತು ಮಹತ್ತೊಂದು ಬರ್ತಡೇ ಇರೋದ್ರಿಂದ ನಾವು ಹೋಗಿ ಬರೋಣ, ದೀಪ ಹಚ್ಚಿ ಬರೋಣ ಅಂತೇಳ್ಬಿಟ್ಟು ಹೊರಟಿದ್ವಿ. ನಾವು ಯೂಸಲಿ ಯಾವಾಗಲೂ ಲಾಸ್ಟ್ ಕಾರ್ತಿಕ ಸೋಮವಾರ ದಿನ ಹಚ್ತಾ ಇದ್ವಿ. ಇವತ್ತು ಹುಣ್ಣಿಮೆ ಮತ್ತು ಮಹತ್ತೊಂದು ಬರ್ತಡೇ ಇರೋದ್ರಿಂದ ಇವತ್ತೇ ಹಚ್ತಾ ಇದ್ವಿ. ಇವತ್ತು ಅವನಿಗೆ ಅಡುಗೆ ಏನು ಮಾಡಿದ್ದೀನಿ ಅಂದರೆ ತೋರಿಸ್ತೀನಿ ಬನ್ನಿ.
ಇವತ್ತು ಮಹತ್ವನ ಬರ್ತಡೇಗೆ ಅಂತೇಳ್ಬಿಟ್ಟು ಹೆಸರುಬೇಳೆ ಪಾಯಸ ಮಾಡಿದೆ. ಜಾಮೂನ್ ಮಾಡಬೇಕಾಗಿತ್ತು, ಆದರೆ ಹೆಸರುಬೇಳೆ ಪಾಯಸ ಯಾಕೆ ಮಾಡಿದೆ ಅಂತೇಳ್ಬಿಟ್ಟು ನಾನು ಆಮೇಲೆ ಹೇಳ್ತೀನಿ. ತುಂಬ ಚೆನ್ನಾಗಿ ಬಂದಿತ್ತು, ಗ್ಲಾಸಲ್ಲಿ ಹಾಕೊಂಡು ಕುಡಿಯೋ ಥರ ಇವತ್ತು ಹೆಸರುಬೇಳೆ ಪಾಯಸ ಮಾಡಿದ್ದು. ಹಾಗೆ ಹೆಸ್ರು ಕಾಳು ಮೊಳಕೆ ಸಾಂಬಾರು ಸಹ ಮಾಡಿದೆ. ಎರಡೂ ಕೂಡ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನಾನು ಯಾಕೆ ಇದನ್ನು ಮಾಡಿದೆ ಅಂತ ನಾನು ಆಮೇಲೆ ಹೇಳ್ತೀನಿ. ಹಾಗೆ ಹೆಸರುಬೇಳೆ ಪಾಯಸ, ಹೆಸ್ರು ಕಾಳು ಸಾಂಬಾರು, ಮೊಳಕೆದು ಅನ್ನ ಸಹ ಮಾಡಿದೆ. ಆಮೇಲೆ ಏನಾದರೂ ಸ್ವಲ್ಪ ಪಕೋಡ ಏನಾದರೂ ಮಾಡೋಣ, ಆಮೇಲೆ ಮಾಡೋಣ ಅಂತೇಳ್ಬಿಟ್ಟು ಈಗ ಟೈಮ್ ಆಗಿತ್ತು. ಇವತ್ತು ಕಾರ್ತಿಕ ಹುಣ್ಣಿಮೆ ಇರೋದ್ರಿಂದ ದೀಪ ಹಚ್ಚೋಣ ಅಂತೇಳ್ಬಿಟ್ಟು ಇವತ್ತು ಸೋಮವಾರ ಮತ್ತು ಹಚ್ಚೋಣ ಅಂತೇಳ್ಬಿಟ್ಟು ನಮ್ಮನೆ ಹತ್ರ ಇರುವ ವೀರಭದ್ರ ಸ್ವಾಮಿ ದೇವಸ್ಥಾನ, ಇಲ್ಲಂತೂ ನಾವು ಸುಮಾರು ಹತ್ತು ವರ್ಷದಿಂದ ಈ ದೇವಸ್ಥಾನಕ್ಕೆ ದೀಪ ಹಚ್ತೀವಿ ಕಾರ್ತಿಕ ಮಾಸದಲ್ಲಿ. ಸಿಕ್ಕಾಪಟ್ಟೆ ಜನ ಇಲ್ಲಂತೂ ಪ್ರತಿ ವರ್ಷವೂ ಅಷ್ಟೇ ತುಂಬ ಚೆನ್ನಾಗಿ ಮಾಡ್ತಾರೆ ಇಲ್ಲಿ ಪೂಜೆ ಅನ್ನೋದು. ನಾವು ಯಾವಾಗಲೂ ಲಾಸ್ಟು ಕಾರ್ತಿಕ ಸೋಮವಾರ ದೀಪ ಹಚ್ತಾ ಇದ್ವಿ, ಮುನ್ನೂರ ಅರವತ್ತೈದು ಬತ್ತಿದು. ಆದರೆ ಇವತ್ತು ಹುಣ್ಣಿಮೆ ದಿನವೇ ಹಚ್ಚೋಣ, ಮಹತ್ತನ ಬರ್ತಡೇ ಬೇರೆ ಇದೆ ಅಂತೇಳ್ಬಿಟ್ಟು ಇವತ್ತೇ ಹಚ್ಚಿದ್ವಿ.
ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡ್ತಾರೆ ಇಲ್ಲಂತೂ. ಲಾಸ್ಟ್ ವಾರ ಅಂತೂ ಕೆಂಡ ಎಲ್ಲ ತುಳಿತಾರೆ, ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ನಾವು ಯಾವಾಗಲೂ ಈ ದೇವಸ್ಥಾನಕ್ಕೆ ಬರ್ತೀವಿ. ಕಾರ್ತಿಕ ಮಾಸದಲ್ಲಂತೂ ಪ್ರತಿ ಸೋಮವಾರ ಇಲ್ಲಿಗೆ ಬರ್ತೀವಿ. ತುಂಬಾ ಚೆನ್ನಾಗಿ ಮಾಡ್ತಾರೆ. ನಾನು ಸಹ ಇವತ್ತು ದೀಪ ಹಚ್ಚೋಣ ಅಂತೇಳ್ಬಿಟ್ಟು ಎಲ್ಲ ರೆಡಿ ಮಾಡಿಕೊಂಡು ಬಂದು ಈಗ ದೀಪ ಹಚ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಜನ ಇಲ್ಲಂತೂ. ಇದು ವೀರಭದ್ರ ಸ್ವಾಮಿ ದೇವಸ್ಥಾನ ಅಂತೇಳ್ಬಿಟ್ಟು ಇದ್ರ ಪಕ್ಕದಲ್ಲಿ ಇನ್ನೊಂದು ಮಂಜುನಾಥ ಸ್ವಾಮಿ ಸಹ ಕಟ್ಟಿದ್ದಾರೆ. ಅದು ಒಂದು ಎರಡು ವರ್ಷ ಆಯಿತು ಕಟ್ಟಿ. ಅಲ್ಲಿ ಅಷ್ಟೇ ತುಂಬಾ ಚೆನ್ನಾಗಿ ಮಾಡ್ತಾರೆ. ನಾವಂದರೆ ಸುಮಾರು ಹತ್ತು ವರ್ಷದಿಂದ ಈ ದೇವಸ್ಥಾನಕ್ಕೆ ದೀಪ ಹಚ್ಚೋದು. ಹಂಗಾಗಿ ಈ ವರ್ಷವೂ ಇಲ್ಲೇ ಹಚ್ಚಿದ್ವಿ. ಅಲ್ಲಿ ಮಂಜುನಾಥ ಸ್ವಾಮಿ ಅಂತ ಹೇಳ್ಬಿಟ್ಟು ಇದ್ರ ಪಕ್ಕದಲ್ಲೇ ಇದೆ. ಅಲ್ಲಿ ಅಷ್ಟೇ ಸಿಕ್ಕಾಪಟ್ಟೆ ಜನ ಬರ್ತಾರೆ, ತುಂಬ ಚೆನ್ನಾಗಿ ಮಾಡ್ತಾರೆ. ನಮ್ಮ ಏರಿಯಾದಲ್ಲಂತೂ ದೇವಸ್ಥಾನ ಪೂಜೆ ಅಂತೂ ಸಖತ್ತಾಗಿ ಮಾಡ್ತಾರೆ, ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ಮತ್ತು ಕಾರ್ತಿಕ್ ಮಾಸದಲ್ಲಿ ಪ್ರತಿ ಸೋಮವಾರ ಇಲ್ಲಿ ಅನ್ನ ಸಂತರ್ಪಣೆ ಇರುತ್ತೆ. ಮಧ್ಯಾಹ್ನದಿಂದ ನೈಟುವರೆಗೂ ಸಿಕ್ಕಾಪಟ್ಟೆ ಊಟ ಹಾಕಿಸ್ತಾರೆ, ಒಬ್ಬಟ್ಟು ಊಟ ಹಾಕಿಸ್ತಾರೆ. ಮತ್ತು ಅವಾಗೆಲ್ಲನ ಒಬ್ಬಟ್ಟು ಊಟ ಮತ್ತು ಮುದ್ದೆ, ಇದ್ಕಿದ ಬೇಳೆ ಸಾಂಬಾರು, ಪಾಯಸ ಅದೆಲ್ಲ ಮಾಡಿಸೋರು. ಈಗ ದೇವಸ್ಥಾನದಲ್ಲಿ ಸ್ವಲ್ಪ ಕೆಲಸ ನಡೀತಾ ಇದೆ, ಹಂಗಾಗಿ ಈಗೆಲ್ಲ ಟೊಮೊಟೊ ಬಾತು, ಪಲಾವು, ಕೇಸರಿ ಬಾತು ಆ ಥರ ಎಲ್ಲ ಹಂಚ್ತಾರೆ. ಸಿಕ್ಕಾಪಟ್ಟೆ ಊಟಗಳು ಹಂಚ್ತಾರೆ. ಆ ದೇವಸ್ಥಾನಕ್ಕೆ ದೀಪ ಹಚ್ಚಿ ಬಂದು ಈಗ ಮಹತ್ತನ ಬರ್ತಡೇ ಇರೋದ್ರಿಂದ ಕೇಕ್ ಸಹ ಕಟ್ ಮಾಡಿದ್ವಿ. ವೀಡಿಯೋನೇ ಕವರ್ ಆಗಿರಲಿಲ್ಲ. ಇದು ಲಾಸ್ಟು ಕೇಕೆಲ್ಲ ಕಟ್ ಮಾಡಿದ್ದಾದಮೇಲೆ ವೀಡಿಯೋ ನೋಡ್ತೀವಿ, ವೀಡಿಯೋ ಆಗಿರಲಿಲ್ಲ. ನೆಕ್ಸ್ಟು ಒಂದು ಸ್ವಲ್ಪ ವೀಡಿಯೋನ ಕವರ್ ಮಾಡ್ಕೊಂಡ್ವಿ. ಸಿಂಪಲಾಗೆ ಮಾಡೋದು, ನಾವೇನು ಗ್ರ್ಯಾಂಡಾಗಿ ಆಡಂಬರದಾಗೆ ಏನು ಮಾಡಲ್ಲ. ಬಟ್ಟೆ ತರ್ತೀವಿ, ಒಂದು ಕೇಕ್ ತಂದು ಕಟ್ ಮಾಡಿ ಮನೆಗೆ ಏನಾದರೂ ಸ್ವಲ್ಪ ಸ್ವೀಟ್ ಮಾಡ್ತೀವಿ. ಯಾರನ್ನ ಏನು ಕರೆಯೋದಕ್ಕೆ ಹೋಗಲ್ಲ ಬರ್ತಡೇಗಳಿಗೆಲ್ಲ, ಇನ್ನೇನು ಅಂತೇಳ್ಬಿಟ್ಟು. ಈಗ ಕೇಕೆಲ್ಲ ಕಟ್ ಮಾಡಿ ನಮ್ಮ ಮನೆಯವ್ರಿಗೆ ಊಟಕ್ಕೆ ಇಡ್ತಾಯಿದ್ನಿ. ಹೆಸ್ರುಬೇಳೆ ಪಾಯಸ ನಾನು ಹೇಳ್ದಂಗೆ ಹಾಗೆ ಕುಡಿಯೋ ಥರ ಮಾಡಿದೆ, ಗಟ್ಟಿ ಮಾಡಲಿಲ್ಲ, ತೆಳುವಾಗಿ ಮಾಡಿದ್ದೆ. ಹೆಸ್ರು ಕಾಳು ಮೊಳಕೆ ಸಾಂಬಾರು, ಅನ್ನ ಎಲ್ಲ ಮಾಡಿದ್ದೆ. ಅದಾದಮೇಲೆ ನನ್ನ ಮೈದ್ನ ಬಂದ, ರುದ್ರ ಅಂತೇಳಿ ನನ್ನ ತಂಗಿ ಗಂಡ ಇವನು. ನಮ್ಮ ಫ್ಯಾಮಿಲಿಯಲ್ಲಿ ಇವನು ಸಿಕ್ಕಿರೋದು ನಮಗೆ ಅದೃಷ್ಟ ಅಂತಲೇ ಹೇಳ್ಬೋದು ಹೇಳ್ಬೋದು. ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ ನಮ್ಮ ರುದ್ರ ನಮ್ಮ ಮನೆಗೆ ಬಂದಾಗ. ಏನಂದರೆ ಫ್ಯಾಮಿಲಿ, ಇವರು ನಮ್ಮ ಫ್ಯಾಮಿಲಿ ಇದ್ದಾರೆ ಅಂತ ಅವನು ಗುರ್ತಿಸ್ಕೊಂಡು ಬರ್ತಾನಲ್ಲ, ಅದು ನಮಗೆ ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ.
ಇವತ್ತು ಮಹತ್ತನ ಬರ್ತಡೇ ಇರೋದ್ರಿಂದ ಅವನಿಗೆ ಗಿಫ್ಟ್ ತೊಗೊಬಂದಿದ್ದ, ಫ್ಯಾಮಿಲಿ ಫೋಟೋ ಮಾಡಿಸ್ಕೊಂಡು. ಈ ಫೋಟೋನ ಸುಮಾರು ಪ್ರತಿ ಕುಟ್ಟದಾಗಿಂದ ಅಂದ್ಕೊಳ್ತಾ ಇದ್ವಿ ಒಂದು ಫ್ಯಾಮಿಲಿ ಫೋಟೋ ಮಾಡಿಸ್ಬೇಕಂತೇಳಿ. ಆದರೆ ನಮ್ಮ ಕೈಲಿ ಅದು ಯಾಕೋ ಟೈಮೇ ಕೂಡ ಬಂದಿರಲಿಲ್ಲ. ಇದು ನಮ್ಮ ಅಕ್ಕರದ್ದು ಗೃಹ ಪ್ರವೇಶದಲ್ಲಿ ಫೋಟೋನ ತೆಗೆದಿದ್ದು. ಅದನ್ನು ನಾನು D P WhatsApp D ಪಿಯಲ್ಲಿ ಹಾಕಿದ್ದೆ. ಅದನ್ನು ಸ್ಕ್ರೀನ್ಶಾಟ್ ತೆಗೆದು ಫೋಟೋ ಮಾಡಿಸ್ಕೊಟ್ಟ. ತುಂಬಾ ಚೆನ್ನಾಗಿ ಬಂದಿತ್ತು. Thank you Rudra, ನೀನು ನಮ್ಮ ಫ್ಯಾಮಿಲಿಗೆ ಸಿಕ್ಕಿರೋ ಒಂದು ದೊಡ್ಡ ಗಿಫ್ಟ್ ಅಂತಲೇ ಹೇಳ್ಬೋದು. ಯಾಕೆಂದರೆ ನಮ್ಮ ಅಪ್ಪನ ಹಿಂದೆ ಮುಂದೆ ಬಂದಿರೋರು ನಮ್ಮನ್ನು ಗುರ್ತಿಸಲ್ಲ, ಇವನು ನಮ್ಮ ಫ್ಯಾಮಿಲಿ ಇವರು ಅಂತೇಳಿ ಗುರ್ತಿಸ್ಕೊಂಡು ನಮ್ಮನ್ನು ಮಾತಾಡಿಸ್ಕೊಂಡು ಹೋಗ್ತಾನಲ್ಲ, ನಮ್ಮ ಅದೃಷ್ಟ ಅಂತಲೇ ಹೇಳ್ಬೋದು. ನಾನು ಯಾಕೆ ಇವತ್ತು ಹೆಸ್ರುಬೇಳೆ ಪಾಯಸ ಮತ್ತು ಹೆಸ್ರು ಕಾಳು ಮೊಳಕೆ ಸಾಂಬಾರು ಮಾಡಿದೆ ಅಂದರೆ ನನ್ನ ಮೈದ್ನಿಗೋಸ್ಕರನೇ. ಅವನು ಡ್ರೈವಿಂಗ್ ಮಾಡೋದ್ರಿಂದ ಅವನಿಗೆ ಸ್ವಲ್ಪ ಹೆಲ್ದಿಯಾಗಿರೋದು ಮಾಡೋಣ ಅಂತೇಳ್ಬಿಟ್ಟು ಅವನಿಗೋಸ್ಕರ ಇವತ್ತು ಜಾಮೂನ್ ಮಾಡೋದು ಬಿಟ್ಟು ನಾನು ಹೆಸ್ರುಬೇಳೆ ಪಾಯಸ ಮತ್ತು ಹೆಸ್ರು ಕಾಳು ಮೊಳಕೆ ಸಾಂಬಾರು ಮಾಡಿದೆ. ಯಾಕಂದರೆ ನನ್ನ ತಂಗಿ ಒಂದು ವಾರ ಆಗಿತ್ತಂತೆ ಊರಿಗೆ ಹೋಗಿ, ಅವನಿಗೆ ಹೊರ್ಗಡೆ ಅಲ್ಲಿ ಇಲ್ಲಿ ಊಟ ಮಾಡ್ತಾಯಿದ್ದ. ಹಂಗಾಗಿ ಅವನಿಗೋಸ್ಕರ ಇವತ್ತು ನಾನು ಹೆಸ್ರುಬೇಳೆ ಸಾಂಬಾರು ಮಾಡಿ
ಪಾಯಸ ಮಾಡಿದ್ದೆ. ಆದರೆ ಇವತ್ತು ಅವನು ಮುದ್ದೆ ಕೇಳ್ದ, ಅಕ್ಕ ನಾನು ಮುದ್ದೆ ಮಾಡ್ತೀಯ ಅಂದ್ಕೊಂಡಿದ್ದೆ ಕಣಕ್ಕ ಅಂತ. ನನಗೆ ಅವಾಗ ಒಂದು ಸ್ವಲ್ಪ ಡಿಸಪಾಯಿಂಟ್ ಆಯಿತು, ಅಯ್ಯೋ ಮುದ್ದೆನೇ ಮಾಡಬೇಕಾಯ್ತಲ್ವ, ಪಾಯಸ ಮಾಡಿ ಮುದ್ದೆ ಮಾಡಿದರೆ ಚೆನ್ನಾಗಿರೋದು ಅಂತ. ಏನು ಮಾಡೋಕ್ಕಾಗಲ್ಲ, ನಮ್ಮ ಮನೇಲಿ ಡೈಲಿ ಮುದ್ದೆ ಮಾಡ್ತೀವಿ, ಆದರೆ ಇವತ್ತೇ ಬಿಡಿ ಇನ್ನೇನು ಡೈಲಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಮಾಡಲಿಲ್ಲ. ಎಲ್ಲೋ ಒಂದು ಕಡೆ ಡಿಪ್ ಡಿಸಪಾಯಿಂಟ್ ಆಗಿದ್ದು ಉಂಟು. ಅದಾಗಿದ ತಕ್ಷಣ ಊಟ ಮಾಡಿಕೊಂಡು ಅವನು ಬೇಗ ಹೋದ, ಇರೋಕ್ಕಾಗಲಿಲ್ಲ, ಅವನಿಗೂ ಡ್ಯೂಟಿ ಇತ್ತು. ಹಂಗಾಗಿ ಅದಾದಮೇಲೆ ನಾನು ಒಂದೆರಡು ಸ್ಯಾರಿ ವೀಡಿಯೋ ಆದರೂ ಮಾಡೋಣ ಅಂತೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಪ್ರತೀಕನ್ನು ಮಲಗಿಸ್ಬಿಟ್ಟು. ಈ ಸ್ಯಾರಿ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ, ಬುಟ್ಟ ಹಾಫ್ ಆ್ಯಂಡ್ ಹಾಫ್ ಸ್ಯಾರಿ, ಬುಟ್ಟ ಟೈಪು. ಇದರಲ್ಲಿ ಅಷ್ಟೇ ಸುಮಾರು ಥರ ಕ್ವಾಲಿಟಿಗಳು ಬರ್ತವೆ, ಆದರೆ ಜನಗಳ್ಗೆ ಅರ್ಥನೇ ಆಗಲ್ಲ. ಇದರಲ್ಲಿ ನೋಡಿ ಒಂದು ಸಾವಿರ ರೂಪಾಯಿದು ಇದೆ, ಒಂದೂವರೆ ಸಾವಿರ ರೂಪಾಯಿದು ಇದೆ, ಮೂರುವರೆ ಸಾವಿರ ರೂಪಾಯಿದು ಇದೆ. ಆದರೆ ಸ್ಯಾರಿ ಕ್ವಾಲಿಟಿ ಕ್ಲಾತ್ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ಒಂದು ಸಾವಿರ ರೂಪಾಯಿ ಸ್ಯಾರಿಗೂ ಒಂದೇ ಥರ ಮಾತಾಡ್ತಾರೆ, ಎರಡು ಸಾವಿರ ರೂಪಾಯಿ ಸ್ಯಾರಿನೂ ಒಂದೇ ಥರ ಮಾತಾಡ್ತಾರೆ. ಈ ಸ್ಯಾರಿ ತುಂಬ ಜನ ಸೇಲ್ ಮಾಡ್ತಾ ಇರೋದು ಈ ಥರ ಕ್ಲಾತ್ ಕ್ವಾಲಿಟಿನ ಎರಡು ಸಾವಿರದ ನಾನ್ನೂರವರೆಗೂ ಸೇಲ್ ಮಾಡ್ತಾಯಿದ್ದಾರೆ. ನಾನು ಶಿಫ್ಟಿಂಗ್ ಚಾರ್ಜಸ್ಸು ಚಾರ್ಜಸ್ಸು ಸೇರಿಬಿಟ್ಟು ಎರಡು ಸಾವಿರ ಇಟ್ಟಿದ್ನಿ, ಅದೇ ಜಾಸ್ತಿ ಆಯಿತು ಅಂತಾರೆ. ಕೆಲವರು ತಗೊಳ್ತಾರೆ, ಕೆಲವರು ಈಗ ಹತ್ತು ಜನದಲ್ಲಿ ಒಂಬತ್ತು ಜನ ತಗೊಳ್ತಾರೆ, ಒಬ್ಬರು ಏನಾದರೂ ಸ್ವಲ್ಪ ಅಂದರೆ ಅದು ನಮಗೂ ಸ್ವಲ್ಪ ಹರ್ಟ್ ಆಗುತ್ತೆ. ಏನು ಮಾಡೋಕ್ಕಾಗಲ್ಲ. ಕೆಲವೊಬ್ರು ಇರ್ತಾರೆ ಸ್ಯಾರಿ ಕ್ವಾಲಿಟಿ ನೋಡಲ್ಲ, ಬರೀ ರೇಟ್ ಮಾತ್ರ ಜಡ್ಜ್ ಮಾಡ್ತಾರೆ. ಕ್ವಾ ಸ್ಯಾರಿ ಕ್ವಾಲಿಟಿನೂ ಚೆನ್ನಾಗಿರ್ಬೇಕು ಅವ್ರಿಗೆ, ಮತ್ತು ರೇಟೂ ಕಡಿಮೆ ಆಗಬೇಕು ಅಂಥ ಜನಗಳು ಇದ್ದಾರೆ. ನಾನು ಸ್ಯಾರಿ ಬಿಸ್ನೆಸ್ ಮಾಡಿದ ಮೇಲೆ ಏನಪ್ಪ ಜನಗಳಲ್ಲಿ ಕಂಡುಕೊಂಡೆ ಅಂದರೆ ಅವ್ರದ್ದು ವ್ಯಕ್ತಿತ್ವನ, ಅವ್ರದ್ದು ವ್ಯಕ್ತಿತ್ವ ಒಂದು ಚೆನ್ನಾಗಿ ಅರ್ಥ ಆಯಿತು, ಯಾವ ಥರ ಇದ್ದಾರೆ ಜನ ಅಂತ.
ಇವರು ನಮ್ಮನೆ ಹತ್ರನೇ ಇರೋದು. ಡ್ರೆಸ್ಸು ಸ್ಯಾರಿ ತೊಗೊಂಡೋಗೋದಕ್ಕೆ ಅಂತ ಹೇಳ್ಬಿಟ್ಟು ಬಂದಿದ್ದರು. ಅವ್ರ ಯಜಮಾನ್ರಿಗೆ ವೀಡಿಯೋ ಕಾಲ್ ಸಹ ಮಾಡಿ ತೋರಿಸ್ತಾ ಇದ್ರು. ಅವಣ್ಣ ಯಾವುದು ಸೆಲೆಕ್ಟ್ ಮಾಡಿದ್ರು ಅದನ್ನೇ ತೊಗೊಂಡ್ರು. ಇನ್ನೂ ಸೈಜು ಸ್ವಲ್ಪ ಇವ್ರಿಗೆ ಆಗಲಿಲ್ಲ, ಸೈಜು ಕರೆಕ್ಟಾಗಿ ಸಿಕ್ಕಿದ್ರೆ ಇನ್ನೂ ಒಂದೆರಡು ಡ್ರೆಸ್ ತೊಗೊಳ್ತಾಯಿದ್ರು. ಸ್ಯಾರಿ ಡ್ರೆಸ್ ಎಲ್ಲ ತೊಗೊಂಡ್ರು. ನಾನು ಏನು ರೇಟ್ ಹೇಳಿದ್ನ ಅದಕ್ಕೊಂದು ಮಾತಾಡಲಿಲ್ಲ ಇವರು. ಹೌದಾ ಸರಿ ಆಯ್ತು ಹೇಳಕ್ಕ ಅಂದರು. ಒಂದೇ ಒಂದು ಮಾತು, ಅಕ್ಕ ಇದು ಜಾಸ್ತಿ ಆಯಿತು ಇನ್ನೂ ಕಡಿಮೆ ಕೊಡು, ಆ ಥರ ಈ ಥರ ಏನು ಹೇಳಲಿಲ್ಲ. ಅವ್ರಿಗೆ ಯಾವ ಸ್ಯಾರಿ ಇಷ್ಟ ಆಗುತ್ತೆ ನಾನು ಏನು ರೇಟ್ ಹೇಳಿದ್ನೋ ಅಷ್ಟಕ್ಕೆ ಒಪ್ಕೊಂಡ್ರು. ಹಂಗಂತ ನಾನೇನು ಬಿಡಲಿಲ್ಲ, ಅವ್ರು ಕೇಳೋದ್ಕಿಂತ ಮುಂಚೆನೇ ಡಿಸ್ಕೌಂಟ್ ಕೊಟ್ಟೆ. ಯಾಕಂದರೆ ನನ್ನ ವ್ಯಕ್ತಿತ್ವದ ಮೇಲೆ, ನನ್ನ ಮಾತಿನ ಮೇಲೆ, ನಾನು ಕೊಡೋ ಕ್ವಾಲಿಟಿ ಮೇಲೆ ಅವ್ರಿಗೆ ಸಂಪೂರ್ಣವಾದ ನಂಬಿಕೆ ಇತ್ತು. ಅಂಥವ್ರಿಗೆ ನಾನೇ ಕೊಟ್ಬಿಡ್ತೀನಿ ಅವ್ರು ಕೇಳೋದ್ಕಿಂತ ಮುಂಚೆನೇ. ಇವರು ಒಂದು ಮಾತಾಡಲಿಲ್ಲ, ನಾನೇ ಅವ್ರಿಗೆ ಡಿಸ್ಕೌಂಟ್ ಕೊಟ್ಟೆ. ತುಂಬ ಖುಷಿಪಟ್ಟರು, ತುಂಬ ಚೆನ್ನಾಗಿದೆ ಅಕ್ಕ ಸ್ಯಾರಿ, ಮತ್ತು ನಾವು ನೆಕ್ಸ್ಟ್ ಟೈಮ್ ತೊಗೋಬೇಕಾದ್ರೆ ಇಲ್ಲೇ ತೊಗೊಳ್ತೀವಿ, ಮತ್ತು ಊರಿಗೆ ಏನಾದರೂ ಕಳಿಸ್ಬೇಕಂದ್ರೆ ನೀವೇ ಕಳಿಸ್ಕೊಡಿ ಅಂತ ಹೇಳಿದರು. ಇಂಥವ್ರು ಸಿಕ್ಕಿದಾಗ ನಾನು ಅವ್ರಿಗೆ ಅಷ್ಟೇ ಮರ್ಯಾದೆ ಕೊಡ್ತೀನಿ. ನನ್ನ ಕುಗ್ಗಿಸೋದಕ್ಕಂತಲೇ ಸ್ವಲ್ಪ ಜನ ಇದ್ದಾರೆ, ಏನೋ ದೊಡ್ಡದಾಗಿ ತೊಗೊಳ್ತೀನಿ ಅಂತೇಳ್ಬಿಟ್ಟು ಮಾವಿನಕಾಯಿ ಬುಟ್ಟ ಬಾರ್ಡರಲ್ಲಿ ರೆಡ್ ತರಿಸು, ಪಿಂಕ್ ತರಿಸು, ಬ್ಲೂ ತರಿಸು, ಮತ್ತು ಗೋಲ್ಡ್ ಸ್ಯಾರಿ ತರಿಸು, ನಾನು ತೊಗೊಳ್ತೀನಿ ಅಂತೇಳ್ಬಿಟ್ಟು ಹೇಳ್ತಾರೆ. ನನಗೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತಿರುತ್ತೆ ಇವರೆಲ್ಲ ನನ್ನ ಕುಗ್ಸೋದಕ್ಕೆ ಬರೋರು ಅಂತ ಹೇಳ್ಬಿಟ್ಟು ತರಿಸಿದ್ದೀನಿ. ಆದರೆ ಅವರು ವ್ಯಕ್ತಿತ್ವನ ಕಂಡ್ಕೋಬೇಕಂತಲೇ ನನ್ನ ಸ್ಯಾರಿನ ತರಿಸಿ ಫೋನ್ ಸಹ ಮಾಡಿ ಹೇಳಿದ್ನಿ. ಅಯ್ಯೋ ಈಗಲಾ, ಈಗ ತರಿಸ್ತಾ, ಅದು ಟ್ರೆಂಡಿಂಗ್ ಮುಗ್ದೈತೆ, ಬೇರೆಯವ್ರಿಗೆ ಸೇಲ್ ಮಾಡು, ನೆಕ್ಸ್ಟ್ ಟೈಮ್ ನೋಡೋಣ ಅಂತ ಹೇಳಿದ್ದಾರೆ. ಅಂದರೆ ಅವ್ರು ನಂಬ್ಕೊಂಡೇ ನಾನು ತರಿಸಿರಲ್ಲ, ಆದರೂ ಅವ್ರ ವ್ಯಕ್ತಿತ್ವನ ಅವ್ರಿಗೆ ತಿಳಿಸ್ಕೊಡ್ಬೇಕಲ್ಲ ಅಂತೇಳ್ಬಿಟ್ಟು ಸ್ಯಾರಿ ತರಿಸಿ ಅವ್ರಿಗೆ ಫೋನ್ ಮಾಡಿ ಸಹ ಇನ್ಫಾರ್ಮ್ ಮಾಡಿದ್ನಿ. ಆದರೂ ಅವರು ತೊಗೊಂಡಿಲ್ಲ. ಯಾಕಂದರೆ ಹೇಳೋ ಜವಾಬ್ದಾರಿ ನಂದಿತ್ತು, ಹೇಳಿದ್ನಿ. ನನಗೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತಿತ್ತು ಇವ್ರು ಈ ಥರನೇ ಮಾಡೋದು ಅಂತೇಳ್ಬಿಟ್ಟು. ಅವ್ರ ಮನಸ್ಸಲ್ಲಿ ಇರ್ಬೋದು ಕುಗ್ಗಿಸ್ಬೇಕು ನಾನು,
ಅಂತೇಳಿ. ಆದರೆ ಕುಗ್ಗೋ ಹೆಣ್ಣಂತೂ ನಾನಲ್ಲ. ಅವರೊಬ್ಬರು ತೊಗೊಂಡಿಲ್ಲ ಅಂದರೆ ಹತ್ತು ಜನ ವೆಯ್ಟ್ ಮಾಡ್ತಾ ಇರ್ತಾರೆ ನಾನು ತರಿಸೋ ಸ್ಯಾರಿಗೆ, ನಾನು ಕೊಡೋ ಕ್ವಾಲಿಟಿಗೆ, ಮತ್ತು ನನ್ನಲ್ಲಿರೋ ಒಂದು ಒಳ್ಳೆಯ ವ್ಯಕ್ತಿತ್ವದ ಮಾತಿಗೆ. ಒಬ್ಬರು ಕುಗ್ಸೋದಕ್ಕೆ ನೋಡಿದರೆ ಹತ್ತು ಜನ ನನ್ನ ಎತ್ತೋದಕ್ಕೆ ನೋಡ್ತಾ ಇರ್ತಾರೆ. ನಾನು ಈ ವಿಡಿಯೋ ಮುಖಾಂತರ ಹೇಳೋದೊಂದೇ, ನೀವೆಷ್ಟೇ ಕುಗ್ಸೋಕ್ಕೆ ಬಂದರೂ ಕುಗ್ಗೋ ಹೆಣ್ಣಂತೂ ನಾನಲ್ಲ. ಕು ಕುಗ್ಸೋದಕ್ಕೆ ಬಂದರೆ ಕುಗ್ಬೇಕು ಅಷ್ಟು ಬಿಟ್ಟರೆ ನಾನೇನು ಮಾಡೋಕ್ಕಾಗಲ್ಲ ನೀವು. ಆದರೂ ನಿಮ್ಮ ವ್ಯಕ್ತಿತ್ವನ ನಿಮಗೆ ಚೆನ್ನಾಗೇ ತಿಳಿಸ್ಕೊಡ್ತೀನಿ ನಾನು ಸ್ಯಾರಿ ಬಿಸ್ನೆಸ್ ಮುಖಾಂತರ ಅಷ್ಟೇ. ಅದಾದಮೇಲೆ ನೆಕ್ಸ್ಟ್ ಡೇನೇ ವ್ಲಾಗ್ನ ಕಂಟಿನ್ಯೂ ಮಾಡಿದ್ದು. ನುಗ್ಗೆ ಸೊಪ್ಪು ಬಸ್ಸಾಂಬಾರು ಮಾಡಿ ಅನ್ನ ಮುದ್ದೆ ಮಾಡಿದ್ದೆ ಬೆಳಿಗ್ಗೆನೇ. ಇವತ್ತು ನನ್ನ ತಮ್ಮ ಸಹ ಬಂದಿದ್ದ, ದೊಡ್ಡರಾಜ ಅಂತೇಳಿ ನಮ್ಮ ಚಿಕ್ಕಪ್ಪನ ಮಗ, ಇಲ್ಲೇ ನಮ್ಮ ಏರಿಯಾ ಪಕ್ಕದಲ್ಲೇ ಇದ್ದಾನೆ. ಇವತ್ತು ನಮ್ಮ ಮನೆಯವ್ರದ್ದು ಗಾಡಿ ಕೆಟ್ಟೋಗ್ಬಿಟ್ಟಿತ್ತು ನಾಲ್ಕು ಗಂಟೆಗೆ, ಹಾಗಾಗಿ ನನ್ನ ತಮ್ಮನೇ ಗಾಡಿ ತಂದುಕೊಟ್ಟು ತಂದುಕೊಟ್ಟಿದ್ದ. ಈಗ ತೊಗೊಂಡೋಗೋದಕ್ಕೆ ಅಂತೇಳ್ಬಿಟ್ಟು ಬಂದಿದ್ದ. ಅವ್ನು ಬರ್ತಾನೆ ಊಟಕ್ಕೆ ಅಂತೇಳ್ಬಿಟ್ಟು ತಿಂಡಿ ಏನೂ ಮಾಡಿರಲಿಲ್ಲ, ಮುದ್ದೆ ಮಾಡಿ ಬಸ್ ಸಾಂಬಾರು ಮಾಡಿದ್ದೆ. ನನಗೆ ನನ್ನ ತಮ್ಮರು ಯಾರಾದರೂ ಮನೆಗೆ ಬರ್ತಾರಂದರೆ ಅವ್ರಿಗೆ ಸಲ ಚೆನ್ನಾಗಿರೋ ಸಾಂಬಾರು ಮಾಡಿ ಅನ್ನ ಮುದ್ದೆ ಮಾಡಿದರೆ ಹೊಟ್ಟೆ ತುಂಬ ಊಟ ಮಾಡ್ತಾರೆ. ಅದು ಅದನ್ನು ನೋಡಿ ನಾನು ಖುಷಿ ಪಡಬೇಕು. ಅವರು ಬಂದು ನಮ್ಮ ಮನೇಲಿ ಊಟ ಮಾಡೋಗ್ಯಾರಂದರೆ ಅವತ್ತು ಇಡೀ ದಿನ ನನಗೆ ಏನೋ ಒಂದು ಹಬ್ಬದ ವಾತಾವರಣ ನಡೀತಾ ಇರುತ್ತೆ ನಮ್ಮ ಮನೆಯಲ್ಲಿ. ಸಿಕ್ಕಾಪಟ್ಟೆ ನನಗೆ ನನ್ನ ತಮ್ಮರು ಅಂದರೆ ಸಿಕ್ಕಾಪಟ್ಟೆ ಖುಷಿ. ನನ್ನ ಸ್ವಂತ ತಮ್ಮನೇ ಆಗಿರ್ಬೋದು, ನಮ್ಮ ಚಿಕ್ಕಪ್ಪನ ಮಗನೇ ಆಗಿರ್ಬೋದು, ಇನ್ನೊಬ್ಬರೇ ಆಗಲಿ ಮತ್ತೊಬ್ಬರೇ ಆಗಲಿ, ನನ್ನ ತಮ್ಮ ಅಂತ ಬಂದವರೇ ಅಂದರೆ ನನಗೆ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಪ್ರಾಣ. ನಮ್ಮ ಹುಡುಗರು ನಮ್ಮ ಮನೆಗೆ ಬಂದಾರೆ ಅಂದರೆ ಅದೇನೋ ಗೊತ್ತಿಲ್ಲ. ಈಗ ಅದಾದರೆ ಅದಾದಮೇಲೆ ಈಗ ನೆಕ್ಸ್ಟು ದಿನ ನೆಕ್ಸ್ಟ್ ವೀಡಿಯೋನ ಕಂಟಿನ್ಯೂ ಮಾಡ್ತೇನೆ. ಇದನ್ನು ಈ ವಿಡಿಯೋನ ಇವತ್ತೇ ಹಾಕಿರೋದು ನೋಡಿ. ಇದನ್ನು ನಾನು ಎರಡು ಸ್ಯಾರಿ ಒಂದೇ ಕಲರ್ ಇದೆ, ಒಂದೇ ಡಿಸೈನ್ ಇದೆ, ಶೈನಿಂಗ್ ಸಹ ಒಂದೇ ಥರ ಕಾಣಿಸುತ್ತೆ. ಈ ಕ್ರೇಪಲ್ಲಿ ಏನಪ್ಪ ಅಂತಂದರೆ ಐನೂರು ರೂಪಾಯಿದು ಒಂದೇ ಥರ ಕಾಣಿಸುತ್ತೆ, ಶೈನಿಂಗು ಐದು ಸಾವಿರ ರೂಪಾಯಿದು ಒಂದೇ ಥರ ಕಾಣಿಸುತ್ತೆ. ಈಗ ನನ್ನ ಲೆಫ್ಟಲ್ಲಿರೋದು ಎರಡು ಸಾವಿರದ ಆರುನೂರ ಐವತ್ತು ಐವತ್ತು ರೂಪಾಯಿ, ರೈಟ್ ಹ್ಯಾಂಡಲ್ಲಿರೋದು ಸಾವಿರದ ಏಳ್ನೂರ ಐವತ್ತು ರೂಪಾಯಿ. ತುಂಬ ಒಂದೊಂದು ಸಾವಿರ ಡಿಫ್ರೆನ್ಸ್ ಇದೆ. ಜನಗಳ್ಗೇನಪ್ಪ ಅಂತಂದರೆ ಕಡಿಮೆ ಕ್ವಾಲಿಟಿದು ಒಂದೇ ರೇಟೇ ಕೇಳ್ತಾರೆ, ಜಾಸ್ತಿ ಕ್ವಾಲಿಟಿದು ಒಂದೇ ಥರ ಕೇಳ್ತಾರೆ. ಈ ಕ್ರೇಪಲ್ಲಿ ಶೈನಿಂಗ್ ಅನ್ನೋದು ಒಂದೇ ಥರ ಬರೋದ್ರಿಂದ ಜನಗಳಿಗೆ ಕನ್ಫ್ಯೂಸ್ ಆಗಿಬಿಡುತ್ತೆ. ಕ್ವಾಲಿಟಿ ಕ್ಲಾತ್ ಕ್ವಾಲಿಟಿ ನೋಡಲ್ಲ, ಡಿಸೈನು ಕಲ್ಲರು ನೋಡ್ತಾರೆ ಜನಗಳು ಈ ಕ್ರೇಪಲ್ಲಿ. ಅಂಥವ್ರಿಗೆ ಇವತ್ತು ವೀಡಿಯೋ ಮಾಡಿ ಹಾಕ್ತೆ. ಎರಡು ಒಂದು ಎರಡು ಸಾವಿರದ ಆರುನೂರ ಐವತ್ತು, ಒಂದು ಸಾವಿರದ ಏಳ್ನೂರ ಐವತ್ತು. ನೋಡಿ, ಎರಡು ಒಂದೇ ಥರ ಕಾಣಿಸುತ್ತೆ, ಆದರೆ ಕ್ವಾಲಿಟಿ ಸ್ಯಾರಿ ಕ್ಲಾತ್ ಕ್ವಾಲಿಟಿ ಬೇರೆ ಬೇರೆ ಥರ ಇರುತ್ತೆ. ಅದನ್ನ ನೀವು ಫೀಲ್ ಮಾಡಿ ನೋಡಿದಾಗ ಮಾತ್ರ ಗೊತ್ತಾಗುತ್ತೆ. ವಿಡಿಯೋದಲ್ಲಿ ಆಲ್ರೆಡಿ ಚೆನ್ನಾಗೇ ಕಾಣಿಸ್ತಾ ಇರುತ್ತೆ ಕ್ಲಾತ್ ಯಾವ ಥರ ಇದೆ ಅಂತ ವಿಡಿಯೋದಲ್ಲೇ ನಿಮಗೆ ಗೊತ್ತಾಗ್ತಾ ಇರುತ್ತೆ. ಆದರೂ ಕೆಲವೊಬ್ಬರು ಗೊತ್ತಾದ್ರೂ ಕೇಳ್ತಾ ಇರ್ತಾರೆ, ಅಯ್ಯೋ ಅದು ಅಷ್ಟೈತೆ ಅವ್ರ ಪೇಜಲ್ಲಿ ಇಷ್ಟೈತೆ ಅಂತೇಳ್ಬಿಟ್ಟು. ಆ ಥರ ಜನಗಳಿಗೆ ಇವತ್ತು ನಾನು ವಿಡಿಯೋ ಮಾಡಿ ತೋರಿಸ್ದೆ. ಧನ್ಯವಾದಗಳು.